ನನಗೆ ಕೃಷ್ಣ ಗಣಪತಿ ಹೆಗಡೆ ಅಂತ ಅನೌನ್ಸ್ ಮಾಡ್ತಿರ್ಲಿವರಿಗೂ ನನಗೆ ಕೃಷ್ಣ ಕೊಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ, ಅಷ್ಟು ಇದಾಗಿತ್ತು. ಅದೇ ಸುಬ್ಬಣ್ಣ ಆ ನಾಟಕ ಇನ್ನೂ ರೆಡಿಯಾಗಿ ಇನ್ನೇನು ಹತ್ತಿರಕ್ಕೆ ಬರ್ತಿರೋದಾಗಲೇ ಒಂದು ದಿವಸ ಟೀಮ್ ಜೊತೆಗೆ ಮಾತಾಡಿದರು. ಭಾರತದ ಯಾವುದೇ ರೆಪರ್ಟರಿಗೆ ಇದು ಕಡಿಮೆ ಅಲ್ಲ, ನಿಲ್ಲುವಂಥ ಒಂದು ಶಕ್ತಿ ಇದಕ್ಕಿದೆ ಈ ತಂಡಕ್ಕೆ, ಈ ನಾಟಕಕ್ಕೆ ಅಂತ ಹೇಳಿದ್ದು. ಇದು ಬಹಳ ಅದು ನೆನಪು ಉಳಿಯುವಂಥ ಮಾತು. ಮತ್ತು ಸಿದ್ದರಾಜ್ ಕಲ್ಯಾಣಕರ್ ಇದ್ದಿರು. ತಮಾಷೆ ಅಂದರೆ ಒಂದು ಐದಾರು ದಿವಸದ ಮೊದಲು ಕೃಷ್ಣ ನಾನೇ ಕಣ ಮಾಡೋದು ಅವ್ರು ಈಗಲೂ ನೆನೆಸ್ಕೋತಾರೆ. ನಾವು ಈಗ ಅವ್ರು ಇಲ್ಲಲ್ಲ, ಒಂದು ದಿವಸ ಮತ್ತೆ ಯಾವಾಗಲೂ ಸಿಕ್ಕಾಗ, ಅಲ್ಲ ನೀವು ಯಾರು? ಇಲ್ಲ, ನಾನು ಸ್ವಲ್ಪ ಕಂಪ್ನಿ ಶೈಲಿಲಿ ಬೇರೆ ಥರ ಮಾಡ್ತಾರೆ ಅಂದ್ಕೊಂಡಿದ್ದೆ, ಹಾಗಾಗಿ ಯಾವಾಗ ನಾನು ಒಂದು ಸ್ವಲ್ಪ ಇದಾಗತ್ತಲ್ವಾ, ಎತ್ತರ ಇದ್ದೀನಿ ಒಂದು ಇಲ್ಲ ಹಂಗೆ ಅಂದ್ಕೊಂಡಿದ್ದೆ. ನಾನೇ ಅಂದ್ಕೊಂಡಿರಲಿಲ್ಲ. ನನ್ಗೆ ಬಹುಶಃ ಸುಧಾಮನ್ ಕೊಡ್ಬೋದು, ಯಾವ್ದಾದ್ರು ಕೊಡ್ತಾರೆ ನೋಡೋಣ ಅಂತ ಅಂದ್ಕೊಂಡಿದ್ದೆ.
ನಾನು ಅಂದರು
ಓ, ತಿರ್ಗಾಡಕ್ಕೆ ಬಂದಿದ್ಯಾ, ಹಾಂ ಬಾ ಬಾ ನಾಳೆ ಸಿಗ್ತೀನಿ ಅಂತ ಸೇರಿದ್ವಿ. ಆಯಿತು. ಆ ವರ್ಷ ಕುಟಿಲ ನಾಟಕ ಇತ್ತು, ಆಮೇಲೆ ಆಷಾಢದೊಂದು ದಿನ ಇತ್ತು, ಹದ್ದು ಮೀರಿದ ಹಾದಿ ನಮ್ಮ ಪ್ರಸನ್ನ ಅವ್ರದ್ದು. ಅಲ್ಲಿ ಗರಗಸ ಮರಗಸ ನಾನು ಬಂಡು ಕುಲಕರ್ಣಿ ಒಟ್ಟಿಗೆ ಮಾಡ್ತೀವಿ. ಒಂದು ರೀತಿಲಿ ನನಗೆ ಮತ್ತೊಂದು ರೀತಿಲಿ ಒಂದು ಒಂದು ಆಯಾಮ ಬೇರೆ, ಅಂದರೆ ಇವನಿಗೆ ಇದೊಂದು ಸಾಧ್ಯತೆ ಇದೆ ಅನ್ನೋ ಥರ ಕಾಣಿಸುವಂಥ ಪಾತ್ರ ಅಲ್ಲೂ ಸಿಕ್ಕಿತ್ತು. ಆದರೆ ಜಂಬೆಯವರು ಪುಂಟಿಲ ನಾಟಕದಲ್ಲಿ ನನಗೊಂದು ಹೆಣ್ಣು ಪಾತ್ರ ಕೊಟ್ಬಿಟ್ಟಿದ್ರು. ನಾನು ಅಯ್ಯೋ ಇದ್ಯಾಕೆ ಹಿಂಗೆ ಮಾಡ್ತಾರೆ ನನಗೆ, ಇಷ್ಟು ಜನ ಹೆಣ್ಮಕ್ಳಿದಾರಲ್ಲ ನಾವ್ಯಾಕೆ ಅಂತ. ಆ ಶೃಂಗೇರಿಯವನೊಬ್ಬನು ಯಾರೋ ಅವನಿಗೆ ನನಗೆ ಮೀನಾ ಪೀನಾ ಅಂತ ಒಂದು ಪಾತ್ರಗಳು ಬಂದಿದ್ದು. ಅದು ಮೊದಲು ಮೊದಲು ನಮ್ಗೆ ಹಂಗೆ ಅನ್ನಿಸ್ತು, ಮಾಡ್ತಾ ಹೋದ್ವಿ. ಆಮೇಲೆ ನನಗೆ ಇನ್ನು ಹೆಂಗೆ ಮಾಡ್ಕೋಬೇಕು ಮೇಕಪ್ ಎಲ್ಲ, ನನಗೆ ಅದು ಯಕ್ಷಗಾನದಲ್ಲಿ ಮೇಕಪ್ ಮಾಡೋದು ಬೇರೆ, ಇದು ನನಗೆ ಒಗ್ಗುತ್ತಾ ಇಲ್ವಾ ಅಂತ ನಮ್ಗೆ ಭಾರಿ ಭಾಗಿರ್ತಕ್ಕ ಆಗ ಧೈರ್ಯ ತುಂಬಿದ್ಲು, ಎಲ್ಲ ಮಾಡು, ನೀನು ಚೆನ್ನಾಗಿ ಮೇಕಪ್ ಮಾಡ್ಕೊಡ್ತೀನಿ, ಚೆನ್ನಾಗಿ ಕಾಣ್ತೀಯ ನೀನು ಅಂತ ಅಂದು ಹೋದೆ.
ಹೌದು,
ಆ್ಯಕ್ಚುಲಿ ತುಂಬ ಕ್ಲಿಕ್ ಆಗೋಯ್ತದು. ಅದು ಇರೋದೇ ಒಂದು ಎರಡು ಸೀನಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ಮಾಡ್ತಿದ್ವಿ. ಒಟ್ಟಲ್ಲಿ ಒಂದು ಉಪ್ಪಿನಕಾಯಿ ಸೀನು ಅಂತ ಬರುತ್ತೆ, ಈಗಲೂ ನೆನೆಸ್ಕೋತಾರೆ ಅದನ್ನು. ಅದು ನನಗೆ ಒಂದೇ ಮಾತಿಗೆ ಇಡೀ ಪ್ರೇಕ್ಷಕಾಂಗಣ ಪ್ರತಿಕ್ರಿಯೆ ಕೊಡೋದಿತ್ತಲ್ಲ
ನೆನಪಿದ್ಯಾ ಆ ಮಾತು ಏನು ಅಂತ?
ಮಾತು. ಅದೇ ಅಂದರೆ ಅದು ಪಾರ್ಟಿಲಿ ಬೇರೆ ಬೇರೆ ಏನೋ ಚರ್ಚೆಗಳು ನಡೀತಾ ಇರ್ತವೆ. ಈ ಹೆಣ್ಮಕ್ಳಿಬ್ರು ಅವ್ರು ಕೊನೆಗೆ ಎಲ್ಲಿ ಹೋದರೂ ಉಪ್ಪಿನಕಾಯಿಗೆ ಇರ್ತಾರೆ ಅಂತ ಅಷ್ಟೇ. ಆಗ ಆ ಥರದ್ದೊಂದಿದು ಎಲ್ಲ ಬೇರೆ ಬೇರೆ ಎಲ್ಲ ಚರ್ಚೆ ನಡೀತದೆ. ಇವ್ರು ಮಾತ್ರ ಮತ್ತೆ ಉಪ್ಪಿನಕಾಯಿಗೆ ಬರ್ತಾರೆ. ಅವ್ರ ಡೈಲಾಗ್ ಬಂದಾಗ ಉಪ್ಪಿನಕಾಯಿಗೆ ಹೋಗಿರ್ತದೆ. ಮತ್ತೆ ನೀವು ಉಪ್ಪಿನಕಾಯಿಗೆ ಯಾವ ಹಾಕಿದ್ಯಾ ಅಥವಾ ಮತ್ತೆ ಏನೋ ಒಂದು ಈ ಥರದ್ದೇನೋ ಡೈಲಾಗು.
ಆಯಿತು. ತಿರುಗಾಟದಲ್ಲಿ ನಮಗೆ ಸ್ವಲ್ಪ ಆವಾಗ ಇಡೀ ಕರ್ನಾಟಕ ಪರಿಚಯ ಆಯಿತು. ಆಮೇಲೆ ತಿರುಗಾಟದಲ್ಲಿ ಲೋಡ್ ಆನ್ ಲೋಡ್ ಇರ್ಬೋದು, ಬ್ಯಾಕ್ ಸ್ಟೇಜ್ ವರ್ಕ್ ಇರ್ಬೋದು, ಜವಾಬ್ದಾರಿಗಳನ್ನ ಹೆಂಗೆ ನಿಭಾಯಿಸಬೇಕು, ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ಗಳನ್ನು ಹೇಗೆ ನೋಡ್ಕೋಬೇಕು. ಆಮೇಲೆ ಇಡೀ ರೆಪರೇಟರಿ ಅಂದರೆ ಒಂದು ಮಾ ಯಾವುದೊಂದು ಹೊಸ ಮಾದರಿ ಇತ್ತಲ್ಲ ನೀನಾಸಂದು, ಆ ಮಾದರಿ ನನಗೊಂಥರ ಇಷ್ಟ ಆಯಿತು. ಇದಕ್ಕೊಂದು ಸಿಸ್ಟಮ್ ಇದೆ, ಎಲ್ಲರೂ ಒಂದೇ ಸಮಾನವಾಗಿ ದುಡಿಬೇಕು, ಸಮಾನವಾಗಿ ಸ ಅಲ್ಲಿ ರಂಗದ ಮೇಲೆ ಪಾತ್ರ ಏನು ಮಾಡ್ತೀವಿ, ಮಾಡ್ಬೋದು ಬಿಡ್ಬೋದು, ಅದು ಅಲ್ಲಿ ಪ್ರಶ್ನೆ ಅಲ್ಲ. ಒಂದು ಟೀಮ್ ಆಗಿ ಅದು ಕೆಲಸ ಮಾಡಿದಂಥ ಒಂದು ಅನುಭವ ಇದೆಯಲ್ಲ, ಅದು ತಿರುಗಾಟದ ದೊಡ್ಡದು.
ಏಣಿಗೆಯವ್ರ ಜೊತೆಗೆ ಹೇಗಿತ್ತು ಅಂದರೆ ಅವರು ಪಾತ್ರಗಳನ್ನು ಹೇಗೆ ತಯಾರಿ ಮಾಡ್ಕೊಳ್ತಿದ್ರು ಅಥವಾ ಅವರಿಂದ ಕಲಿಯೋದು ತುಂಬ ಇದೆ ಅಂತ?
ಅವ್ರು ಹೆಂಗೆ ತಯಾರಿ ಮಾಡ್ತಿದ್ರು ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಮಜಾ ಅಂದರೆ ಅವ್ರು ಸ್ಟೇಜಲ್ಲಿ ಬಂದಾಗಲೇ ಅದು ಗೊತ್ತಾಗೋದು. ಅವರು ರಿಹರ್ಸಲಲ್ಲಿ ರಿಹರ್ಸಲ್ ತಗೋತಿದ್ರು ಈ ಮೂಮೆಂಟಿಗೆಲ್ಲ. ಆದರೆ ಅವ್ರಿಗೆ ಒಂದು ರೀತಿಲಿ ಪ್ರದರ್ಶನಗಳಲ್ಲಿ ಅವರು ಕೊಡುವ ಎನರ್ಜಿ ಮತ್ತು ಒಂದು ಪರ್ಫಾರ್ಮಿಂಗ್ ಲೆವೆಲ್ ಇದೆಯಲ್ಲ ಅವ್ರದ್ದು ಭಾಳ ರಿಚ್ ಆಗಿರ್ತಿತ್ತು. ಆ ಪರ್ಫಾರ್ಮಿಂಗ್ ಲೆವೆಲ್ ಇದೆಯಲ್ಲ, ಆ್ಯಕ್ಟರ್ ಆಗೋದು ಬೇರೆ, ಒಂದು ರೀತಿ ಪರ್ಫಾರ್ಮರ್ ಆಗೋದು ಬೇರೆ. ಅವರು ಒಳ್ಳೆ ಪರ್ಫಾರ್ಮರ್ ಆಗಿದ್ದರು. ಆ್ಯಕ್ಟ್ರು ಆಗಿ ಅದನ್ನ ಮಾಡೋದು ಗೊತ್ತಿತ್ತು ಅವ್ರಿಗೆ. ಹಾಗಾಗಿ ಅವರು ನಮಗೆ ಒಂಥರ, ಅವರು ಇದ್ದ ದಿವಸಗಳಲ್ಲಿ ಯಾವುದೇ ನಿರ್ದೇಶಕರು ಬರಲಿ, ಯಾರೇ ನಾಟಕ ಮಾಡಿಸ್ತಾ ಇರಲಿ, ಅವ್ರು ಸ್ವಲ್ಪ ತಲೆ ತೂರಿಸ್ತಿದ್ರು. ತಲೆ ತೂರಿಸ್ತಿದ್ದು ಅಂದ್ರೆ ಅಷ್ಟೇ, ಅವ್ರಿಗೆ ಒಂದು ಸ್ವಲ್ಪ ಅನುಭವ ಇತ್ತಲ್ಲ, ಹಾಗಾಗಿ ಅದು ತನ್ನರೇ ತೊಡಗಿಸ್ಕೊಂಡ್ಬಿಡ್ತಿದ್ರು ಅವರು. ಈ ಉದಾಹರಣೆಗೆ ನಮಗೆ ಇದು ಪಂಜರ ಶಾಲೆ ಮಾಡುವಾಗ ಸ್ವಲ್ಪ ಅವರು ಅವರಿಗೆ ಡಂಗುರದವನಾಗಿದ್ದರು. ಬೇರೆ ಟೈಮ್ ಫ್ರೀ ಇರ್ತಿತ್ತಲ್ಲ, ಎಲ್ಲ ನಟರಿಗೂ ಹೆಂಗೆ ಮಾಡ್ರು ಹೆಂಗೆ ಮಾಡ್ರು ಅಂತ ಒಂದು ಸ್ವಲ್ಪ ಗೈಡ್ ಮಾಡ್ತಿದ್ರು. ಇಲ್ಲಾಂದರೆ ಏಯ್ ಅದು ಯಾಕೆ ಹಂಗೆ ಮಾಡ್ತೀರಿ, ಹಿಂಗೆ ಮಾಡಿ ಅಂತ ಹೇಳ್ತಿದ್ರು. ಆ ಥರದ್ದೆಲ್ಲ ಇರ್ತಿತ್ತು. ಮತ್ತು ಉಳಿದಂತೆ ಅವರು ಪರ್ಸ್ನಲಿ ಅವ್ರದ್ದು ಅವ್ರದ್ದೇ ಆದ ಒಂದು ಸ್ವಲ್ಪ ತಾನೊಂದು ನಟ ಅಂತ ಅವರಿಗೆ ಒಂದು ಇತ್ತು. ಮತ್ತು ಅವ್ರ ಕಂಪ್ನಿಯ ಶೈಲಿಯ ಒಂದು ಪದ್ಧತಿ ಎಲ್ಲ ಇತ್ತಲ್ಲ, ಕೆಲವ್ರಿಗೆ ಇಷ್ಟ ಆಗ್ತಿತ್ತು, ಕೆಲವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ನಾನು ಎಲ್ಲರ ಜೊತೆಗೂ ಚೆನ್ನಾಗಿರ್ತಿದ್ದೆ. ನನಗದೊಂದು ನನಗೆ ಈಗಲೂ ಅನಿಸುತ್ತೆ, ಯಾರ ಜೊತೆಗಾದ್ರು ನಿಷ್ಠುರ ಮಾಡ್ಕೊಂಡು ನನಗಲ್ಲಿ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ರಂಗಭೂಮಿಲಿ ಅದು ನಟರ ಮಧ್ಯೆ ಒಂದು ಸೌಹಾರ್ದ ಸಂಬಂಧವನ್ನು ಮತ್ತು ಒಂದು ಡಿಸ್ಟೆನ್ಸ್ ಹೆಂಗೆ ಇಟ್ಕೋಬೇಕು, ಎಷ್ಟು ಹತ್ತಿರ ಆಗಿರಬೇಕು, ಇದೆಲ್ಲ ಅನುಭವಗಳ ಮೇಲೆ ಗೊತ್ತಾಗ್ತದೆ. ಮೊದಲು ನಾವೇನೋ ಮುಗ್ಧವಾಗಿರ್ತೇವೆ, ಏನೋ ಆಗ್ಬಿಡುತ್ತೆ, ಆಮೇಲೆ ಅದು ಇನ್ಯಾವುದಕ್ಕೋ ತಿರುಗಿ ಹೋಗುತ್ತೆ. ಅದಾಗೋದಕ್ಕಿಂತ ನಾವೊಂದು ಯಾರಿಗೂ ನೋವಾಗದೇ ಇದ್ದ ರೀತಿಲಿ ಮತ್ತು ಯಾರನ್ನೂ ತೀರಾ ಒಬ್ಬರನ್ನೇ ಹಚ್ಕೊಂಡು ಇರೋದಕ್ಕಿಂತ ನಾವು ನಮ್ಮ ಕೆಲಸ ಮಾಡಿಕೊಂಡು ಯಾರ ಜೊತೆಗೂ ಚೆನ್ನಾಗಿದ್ದು ಹೋಗೋದೇ ಒಳ್ಳೆಯದು ಅಂತ ಅನಿಸ್ತಿತ್ತು.
ಹಾಗೆ ನಾನು ಕಳೆದೆ, ಎಲ್ಲ ವರ್ಷನೂ ಹಾಗೆ ಕಳೆದೆ. ಆಮೇಲೆ ನಟರಲ್ಲಿ ಸಾಮಾನ್ಯವಾಗಿ ಇರುತ್ತಲ್ಲ, ಈಗ ಒಂದು ಮೂರ್ನಾಲ್ಕು ವರ್ಷ ತಿರುಗಾಟ ಮಾಡಿದ್ವಿ ಅಂದರೆ ಆರು ವರ್ಷ ಮಾಡಿದ್ದೇನೆ.
ಎಷ್ಟು ವರ್ಷ ಮಾಡಿದ್ರಿ ನೀವು? ಓಹ್,
ಆರು ವರ್ಷದಲ್ಲಿ ಒಂದು ಎರಡು ಮೂರು ವರ್ಷ ನಾನು ಸಣ್ಣ ಸಣ್ಣ ರೋಲ್ಗಳನ್ನೇ ಮಾಡ್ಕೊಂಡು ಬಂದವನು. ಆ ಸಣ್ಣ ಸಣ್ಣ ರೋಲ್ಗಳು ನನಗೆ ನಿರ್ದೇಶಕರ ಪ್ರೋತ್ಸಾಹದ ಮೂಲಕ ನನಗೂ ನನ್ನೊಳಗೆ ಏನೋ ಒಂಥರ ನಾನು ಬೆಳಿಬೇಕು ಅನ್ನೋ ಒಂದು ಕನಸಿರೋದ್ರಿಂದ ಆ ಸಣ್ಣ ಸಣ್ಣ ಅವಕಾಶಗಳನ್ನು ನಾನು ಆವಾಗ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶಗಳು ಅಂತ ಅನ್ಕೊ ಅನ್ಕೋತೀನಿ. ಹಾಗಾಗಿ ಪ್ರತಿ ವರ್ಷ ತಿರುಗಾಟ ಮುಗಿಸಿ ಮಾರನೇ ವರ್ಷ ಹೋದ ತಕ್ಷಣ, ಓ ಗಣಪತಿ ನೀನಿದೆಯಾ ಅಂತ ಆ ಥರದಲ್ಲಿ ಖುಷಿ ಪಡ್ತಿದ್ರು ಜನ. ಆ ಅನುಭವಗಳು ನನಗೆ ಇವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಅದೇ ನನಗೆ ನೀನಾಸಂ ಬಿಟ್ಟ ಮೇಲೆ ಅಂಥ ಒಂದು ಶಿಸ್ತಿನ ರಂಗಚಟುವಟಿಕೆಗಳನ್ನು ಬಿಟ್ಟ ಮೇಲೆ ನಾವು ಹೊರಗೆ ಬಂದು ಕೆಲಸ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ್ದಲ್ಲ. ಅದಕ್ಕೆ ಒಂದೇ ಕಡೆ ಉಳ್ಕೊಂಡು ದಿವಸ ಬೆಳಗ್ಗೆಯಿಂದ ಇಷ್ಟೊತ್ತು ಅಂತ ಒಂದು ನಿಗದಿಯಾದ ಸಮಯದಲ್ಲಿ ಬೇರೆ ಬೇರೆ ನಿರ್ದೇಶಕರ ಜೊತೆಗೆ ಆ ಕೆಲಸ ಮಾಡಿದ ಅನುಭವಗಳನ್ನು ಹೊರಗಡೆ ಬಂದಾಗ ಸಾಧ್ಯವಾದಷ್ಟು ಆ ಶಿಸ್ತನ್ನು ಇಲ್ಲಿ ತರೋದಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಎಷ್ಟು ಯಶಸ್ವಿ ಆದ್ವಿ ಅನ್ನೋದು ಮುಖ್ಯ ಅಲ್ಲ, ಮತ್ತು ದಾರಿ ಮಾತ್ರ ಅದೇ ನಮ್ಮದು.
ಕರೆಕ್ಟ್.
ಒಂದು ಈಗ ಬಿ ವಿ ಕಾರಂತರಾಗಲಿ, ಇಕ್ಬಾಲ್ ಅಹ್ಮದ್ ಅವರಾಗಲಿ, ಜಂಬೆ ಅವರಾಗಲಿ, ಕೆ ವಿ ಅಕ್ಷರ್ ಅವರಾಗಲಿ, ಬೆನಿಮಿಟ್ಸ್ ಆಗಲಿ, ನಮ್ಮ ವೆಂಕಟರಮಣ ಐತಾಳರು, ಕೊನೆಗೆ ನನಗೆ ಗೋಕುಲ ನಿರ್ಗಮನ ಒಂದು ಅವಕಾಶ ಬಂತು.
ಬೆನಿಮಿಟ್ಸ್ ಅವರು.
ಅದ್ರ ಮಧ್ಯೆ ಸಂಗ್ಯಾಬಾಳ್ಯ, ತಲೆದಂಡ ಅದೆಲ್ಲ ಅದು ಎಲ್ಲ ಆಯಿತು. ಆಮೇಲೆ ಕಿರುಗೂರಿನ ಗಯಾಳಿಗಳು ಆ ವರ್ಷದ ಹೊತ್ತಿಗೆ ನನಗೆ ಬೇರೆ ನಾಟಕಗಳಲ್ಲಿ ಹೆಚ್ಚು ಅವಕಾಶ ಸಿಕ್ಕಿರಲಿಲ್ಲ.
ಕಿರ್ಗೂರ್ನ ಗಯ್ಯಾಳಿಯಲ್ಲಿ ಯಾರು ಡೈರೆಕ್ಷನ್ ಮಾಡಿದ್ದು?
ಅಕ್ಷರ್ ಅವರು, ಕೆ ವಿ ಅಕ್ಷರ್ ಅವರು
ಅಕ್ಷರ ಅವರು. ಅದಾದಮೇಲೆ ಈಗ ಒಂದು ಸಿನಿಮಾನೂ ಬಂತು, ನೋಡಿದ್ರ ನೀವು ಅದು ಇದು?
ಬಂತು. ಬಟ್ ಆದರೆ ಅಲ್ಲಲ್ಲ, ಅವರು ಸ್ಟೂಡೆಂಟ್ಸಿಗೆ
ಹಾಂ.
ಮಾಡಿಸ್ಕೊಂಡು ನೆಕ್ಸ್ಟ್ ತಿರುಗಾಟಕ್ಕೆ ತಂದಿದ್ರು, ಸ್ಟೂಡೆಂಟ್ಸಿಗೆ ಕತೆ ಮಾಡಿಸಿದ್ರು, ಅದನ್ನು ನೋಡಿದ್ವಿ ನಾವು. ಕಿರ್ನೂರು ಆ ಸಮಯದಲ್ಲಿ ಏನಾಯ್ತು ಅಂದರೆ ಬೇರೆ ನಾಟಕಗಳಲ್ಲಿ ನಮ್ಗೆ ವಿಶೇಷ ಅವಕಾಶ ಸಿಕ್ಕಿರಲಿಲ್ಲ. ಒಂದು ಎರಡು ಮೂರು ಜನ ಅದರಲ್ಲೊಬ್ಬ ಬಿಟ್ಟೇ ಹೋಗ್ಬಿಟ್ಟ. ನಾವು ಕಡೆಗೆ ನಾನು ಬೆಣ್ಣೆ ಗಜಾನನ ಇದ್ದ, ಅಕ್ಷರ ಹತ್ರ ಕೇಳಿದ್ವಿ, ನೋಡಿ ನಮ್ಗೊಂಚೂರು ಹಿಂಗೆ ಆದರೆ ನಾವು ಈಗ ಎರಡು ವರ್ಷ ಮೂರು ವರ್ಷ ತಿರುಗಾಟ ಮಾಡಿದವ್ರನ್ನ ಪಕ್ಕದಲ್ಲಿದ್ದವ್ರು ನೋಡ್ತಾರಲ್ಲ, ಏನೋ ನೀನು ಬರೀ ಇದೆ ನಿಂದು ಅಂತಂದರೆ ನೀನೇ ನೋಡು ಎಷ್ಟು ನಗ್ತೀಯಲ್ವಾ, ಹಾಗೆ ಅದು ನಮ್ಗೆ ಕಾಡಕ್ಕಿತ್ತು. ಯಾಕೆ ನಮಗೆ ನಮ್ಗೇನು ಕಡಿಮೆ ಆಗಿದೆ, ಏನೋ ಸಮಸ್ಯೆ ಇದೆ, ಅಥವಾ ನಮ್ಮೊಳಗೆ ಏನೋ ಸಮಸ್ಯೆ ಇದೆಯಾ, ನನಗೊಂದು ಕಾರಣ ಹೇಳಿ, ಅಟ್ಲೀಸ್ಟ್ ನೀವು ನಿಮ್ಗೆ ಹಿಂಗೆ ಇರೋದು, ನಿಮ್ಗೆ ಬೇರೆ ಅವಕಾಶ ಸಿಗೋದಿಲ್ಲ, ನೀವು ಬೇರೆ ರೀತಿ ಬೆಳೀರಿ ಅಂತ ಹೇಳ್ಬೋದಿತ್ತು, ನಟರಾಗಿ ನಮ್ಮನ್ನು ಯಾಕೆ ತಗೊಂಡ್ರು ಅಂತೆಲ್ಲ ನಮಗೊಂಥರ ಕಾಡ್ಲಿಕ್ಕೆ ಹಿಡಿತು. ಒಂದು ದಿವಸ ಅಕ್ಷರ ಹತ್ರ ಕೇಳಿದ್ವಿ, ಇಲ್ಲ ಅದು ಬೇರೆ ಬೇರೆ ನಿರ್ದೇಶಕರು ಬಂದಾಗ ಅವರವರ ಆಯ್ಕೆಗೆ ಬಿಟ್ಬಿಡುತ್ತೇವೆ, ಈಗ ನಾನೇ ಮುಂದೆ ನಿರ್ದೇಶನ ಮಾಡ್ತೀನಲ್ಲ ಆವಾಗ ನಿಮ್ಗೆ ಹೆಚ್ಚು ಅವಕಾಶ ಕೊಡ್ತೇನೆ ಅಂತ ಅವರು ಓಪನ್ ಆಗಿ ಹೇಳ್ಬಿಟ್ರು.
ಬಹುಶಃ ಅದು ಜ ಅಕ್ಷರವರಿಗೂ ಒಂಥರ, ಈಗ ನಾವು ಒಂದು ಹಂತದಲ್ಲಿ ಅದನ್ನೇ ನಂಬಿಕೊಂಡು ಇದರಲ್ಲೇ ಭವಿಷ್ಯ ಕಾಣಲೇಬೇಕು ಅಂತಿದ್ದವರಿಗೆ ಒಂದು ಎಕ್ಸ್ಪೋಸರ್ ಬೇಕಲ್ಲ. ಹಾಗಾಗಿ ಹೌದು ನಾವು ಕೊಟ್ಟಿಲ್ಲ ಅನ್ನೋದು ಅವರಿಗೂ ಅನ್ನಿಸ್ತು ಕಾಣ್ತು. ಅವ್ರು ಬಹಳ ಅಂದರೆ ಇಬ್ಬರಿಗೂ ದುಃಖ ಆಯಿತು, ನಮ್ಮ ನಮ್ಮ ಕೇಳೋರಿಗೂ ದುಃಖ ಆಯಿತು, ಅವರಿಗೂ ಒಂಥರ ಅದನ್ನೊಂಥರ ಸೈಲೆಂಟಾಗಿ ಅವರು ಇದು ಮಾಡಿದ್ರು. ಮುಂದೆ ಅದೇ ನಾಟಕದಲ್ಲಿ ನನಗೆ ನಾಲ್ಕು ಪಾತ್ರ ಕೊಟ್ಟರು. ಒಬ್ಬ ಸಬ್ ಇನ್ಸ್ಪೆಕ್ಟರ್, ಒಂದು ಹೊರ ಕೊಯ್ಯೋನು ಸಿದ್ಧ ಇವ್ರದ್ದು, ಆಮೇಲೆ ಮಲಯಾಳಿ ಪಂಡಿತ, ಹಾಗಾಗಿ ನಾಲ್ಕು ಪಾತ್ರಗಳು, ಶೇರುಗಾರ ಶೆಟ್ಟಿ ಒಂದು ನಾಲ್ಕು ಪಾತ್ರಗಳು, ಒಂದರಿಂದ ಒಂದು ಚೇಂಜ್ ಮಾಡೋಕ್ಕೆ ಬಹುಶಃ ಹತ್ತು ನಿಮಿಷ, ಎರಡು ನಿಮಿಷ, ಕೆಲವು ಐದು ನಿಮಿಷ ಇರ್ತದೆ, ಕೆಲವು ಎರಡು ನಿಮಿಷ ಇರ್ತಿತ್ತು. ಆ ಥರದ್ದನ್ನು ಚಾಲೆಂಜ್ಗಳನ್ನು ತಗೊಂಡು ನಾವು ಮಾಡ್ತಿದ್ವಿ. ಕೊನೆಗೆ ತಿರುಗಾಟದವರಿಗೆಲ್ಲ ಆರಾಮಿರಲಿಲ್ಲ. ಒಂದ್ಸರಿ ಶಿವಮೊಗ್ಗದಲ್ಲಿ ನಾಟಕ ಆಗಿತ್ತು ಕಿರುಗುಣಗಳು. ಮರುದಿವಸ ಸ್ವಲ್ಪ ಜಂಬೆಯವರು ಈ ಟೀಮಿಗೆಲ್ಲ ಒಂಥರ ಏನಾದ್ರು ಒಂದು ಸಂಕಟ ಬಂದಾಗ ತಿರುಗಾಡ ಅದು ಹೆಗ್ಗೋಡಿಂದ ಯಾರು ಬರ್ತಿದ್ರು, ಕೆಲವು ಸರಿ ಜಂಬೆಯವರೇ ಬರ್ತಿದ್ರು. ಜಂಬೆಯವ್ರು ಬಂದವರು ನಿನ್ನೆ ಇನ್ನು ಇನ್ಸ್ಪೆಕ್ಟರ್ ಮಾತ್ರ ಭಾಳ ಚಲೋ ಆತಡಲು, ಯಾರೋ ಎ ಸಿನ ಡಿ ಸಿನ ಯಾರೋ ಸಿಕ್ಕಿದ್ರು ಹೇಳಿದ್ರು.
ಹಾಂ,
ಆ ಪ್ರಥಮ ಬಾರಿಗೆ ಆ ಗುರುಗಳಿಂದ ಅದೊಂದು ವಾಕ್ಯ ಬಂತಲ್ಲ, ಒಂದು ಆತ್ಮ ಸಮಾಧಾನ ಆಯಿತು. ಆ ಥರದ್ದೆಲ್ಲ ಅವ್ರು ಯಾವತ್ತೂ ಹೊಗಳೋದಿಲ್ಲ ಎದುರುಗಡೆ. ನನಗೆ ಅದು ಹೊಗಳಿಸ್ ಹೊಗಳಿಸ್ಕೊಳ್ಬೇಕು ಅಂತಲೂ ಅಲ್ಲ, ನಮಗೆಲ್ಲ ಒಂದು ಕಡೆ ಅವರಿಂದ ಅವ್ರಿಗೆ ನಾವು ಬೇಜಾರಾಗಬಾರ್ದು, ನಮ್ಗೆ ಇದನ್ನು ಕೊಟ್ಟು ಯಾಕೆ ಇವನು ಕೊಟ್ಟನಪ್ಪ ಅಂತ ಅನ್ಸ್ ಅನಿಸ್ಬಾರ್ದು. ಆ ಮಟ್ಟದಲ್ಲಿ ನಮಗೆ ಬೇ ಜನರಿಂದ ಪ್ರತಿಕ್ರಿಯೆ ಬರೋದು, ಆಮೇಲೆ ಅವ್ರು ನಮ್ಮನ್ನು ನೋಡೋ ರೀತಿ ಅದು ಗೊತ್ತಾಗ್ತಿತ್ತು. ಹಾಗಾಗಿ ಮತ್ತು ಗುರುಗಳು ಮತ್ತು ಶಿಷ್ಯರ ನಡುವಿನ ಇರುವ ಒಂದು ಪ್ರೀತಿ, ವಿಶ್ವಾಸ, ಆಮೇಲೆ ಗೌರವ ನಾವು ಕೊಡೋದು ಅವರಿಗೆ, ಒಂದು ಹೆದರಿಕೆ ಅವ್ರ ಮೇಲೆ ಇಡೋದು. ಇವತ್ತಿಗೂ ನಾವು ಕೆಲಸ ಮಾಡ್ಬೇಕಾದ್ರೆ ನೆನೆಸ್ಕೋತೀವಿ.
ಗೋಕುಲ ನಿರ್ಗಮನದ್ದು ಭಾಳ ಭಾರತಾದ್ಯಂತ ತುಂಬ ಹೆಸರು ಮತ್ತು ಅದನ್ನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರಿ ನೀವು. ನಾನು ಕೂಡ ಅದರಲ್ಲಿ ನಾಲ್ಕನೇ ವರ್ಷನ್ ಗೋಕುಲ ನಿರ್ಗಮನದ ಪ್ರದರ್ಶನದಲ್ಲಿ ಸುಧಾಮನ ಪಾತ್ರ ನಿಮ್ಮ ಜೊತೆಗೆ ಮಾಡಿದ್ದೆ. ಹಾಗಾಗಿ ಅದರ ಬಗ್ಗೆ ತುಂಬ ಎಕ್ಸೈಟ್ಮೆಂಟ್ ಇದೆ ಎಲ್ರಿಗೂ. ಅದು ಮೂಲ ಈಗ ಈಗಲೂ ಅದು ಪ್ರದರ್ಶನ ಆಗ್ತಾನೇ ಇದೆ, ಬೆನಕ ತಂಡದವರು ಮಾಡ್ತಾ ಇದ್ದಾರೆ. ಅದರ ನೀವು ಮಾಡಿದಂಥ, ಯಾಕೆಂದರೆ ನಿಮಗೆ ಯಕ್ಷಗಾನದ ಹಿನ್ನೆಲೆ ಜೊತೆಗೆ ಮೂಲದಿಂದನೂ ನೀವು ಈಗಲೂ ಬಿಟ್ಟರೆ ಅದನ್ನು ಮಾಡ್ತೀರಾ ನೀವು, ಅಷ್ಟು ಸುಂದರವಾಗಿ ತುಂಬ ಚೆನ್ನಾಗಿ ಅಭಿನಯಿಸ್ತೀರಾ ಮತ್ತು ನೃತ್ಯ ರೂಪಕದಲ್ಲಿ ಅದನ್ನು ಮಾಡಿದ್ದು ಅದು ಹೇಗೆ ಹೇಗೆ ಪ್ರೋಸೆಸ್ ಆಯ್ತದು?
ಆ ವರ್ಷ ಬಿ ವಿ ಕಾರಂತರು ಗೋಕುಲ ನಿರ್ಗಮನ ತಗೊಳ್ತಾರೆ ಅಂತ ಗೊತ್ತಾಯಿತು. ಅವರು ಆಲ್ರೆಡಿ ಆಗಮಿಸಿದ್ದರು. ಪುಸ್ತಕ ಮೊದಲೇ ಕೊಟ್ಟಿದ್ರು ನಮಗೆ, ಓದಿದ್ವಿ. ಇದು ಆ ಭಾಷೆಗಳು, ಅಲ್ಲಿರುವ ಕಾವ್ಯಶೈಲಿ ಇದನ್ನೆಲ್ಲ ನೋಡಿದಾಗ ಇದು ನಾಟಕ ಆಗತ್ತಾ ಅಂತ ನಮಗೆಲ್ಲ ಅನಿಸಿತ್ತು. ಭಾಳ ಕುತೂಹಲ ಇತ್ತು. ಇನ್ನೊಂದು ಹಾಡುಗಳನ್ನು ಫಸ್ಟ್ ಅವರು ಶುರು ಮಾಡಿಸಿದ್ರು. ಎಲ್ಲರ ಹಾಡೋಕ್ಕೆ ಕಲಿಸ್ತಾ ಹೋದ್ರು. ಅವರೇ ನುಡಿಸ್ಕೊಂಡು ಒಂದೊಂದೇ ಟ್ಯೂನ್ ಮಾಡೋದು, ಹಾಡೋದು ಹಾಡೋದು ಹಾ ಭಾಳ ಖುಷಿ ಕೊಟ್ಟು ಹಾಡುಗಳು ನಮಗೆ. ನಮ್ಗೆ ಸರಿಯಾಗಿ ಹಾಡೋಕ್ಕೆ ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅದು ಒಂಥರ ಇನ್ವಾಲ್ವ್ ಆಗ್ತಾ ಹೋದ್ವಿ ಅದರಲ್ಲಿ. ಆಮೇಲೆ ಹಾರ್ಮೋನಿಯಂ ನುಡಿಸ್ಲಿಕ್ಕೆ ಯಾರಿಗೂ ಬರಲೇ ಇಲ್ಲ. ನಾಲ್ಕು ಜನ ಬಂದು ಹೋದರು, ಮಹಾನ್ ಘಟಾನುಘಟಿಗಳೆಲ್ಲ ಬಂದು ಹೋದರು. ಏನು ಮಾಡಿದ್ರು ಅದನ್ನ ಫಿಟ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಕೊನೆಗೆ ಮತ್ತು ನಮ್ಮ ಚಂದ್ರನೇ ಟ್ರೈ ಮಾಡಿ ಟ್ರೈ ಮಾಡಿ, ಹಾಂ ನಿನ್ಗಾಗತ್ತೆ ನೋಡು, ಮಾಡು ಮಾಡು ಅಂತವರು ಅವರನ್ನು ಹುರಿದುಂಬಿಸಿದ್ರು, ಹೆಗ್ಗೊಟ್ಟರು.
ಹೆಗ್ಗೊಟ್ಟಾರ
ಆಮೇಲೆ ಶೈಲಾ ಹಾಡ್ಲಿಕ್ಕೆ ಶುರು ಮಾಡಿದ್ಲು.
ಶೈಲಶ್ರೀ.
ಹಾಂ, ನಾವು ಕಂಪಲ್ಸರಿ ಎಲ್ಲ ಹಾಡುಗಳನ್ನು ಎಲ್ಲರೂ ಹೇಳಬೇಕಾಗಿತ್ತು. ಒಂದು ದಿವಸ ನನಗೆ ಚನ್ನಪ್ಪ ಎರಡೆರಡು ಜನ ಜೋಡಿ ಮಾಡಿದರು. ನನಗೆ ಚೆನ್ನಪ್ಪನಿಗೆ ಜೋಡಿ ಮಾಡಿದರು. ಚೆನ್ನಪ್ಪಯ್ಯ ಗೊತ್ತಲ್ಲ ನಿಮಗೆ,
ಹೌದು,
ನನಗೆ ಸ್ವಲ್ಪ ಶ್ರುತಿ ಜ್ಞಾನ ಇತ್ತು, ಆದರೆ ಸಂಗೀತ ಜ್ಞಾನ ಇರಲಿಲ್ಲ. ಯಕ್ಷಗಾನ ಸ್ವಲ್ಪ ಹಾಡಿದ್ದೆಲ್ಲ ಯಕ್ಷಗಾನಕ್ಕೆ ಹೋಗ್ಬಿಡ್ತಿದ್ದೆ ಅಂತ ಹಾಡಿದ್ರು. ಚೆನ್ನಪ್ಪಯ್ಯಗಂತೂ ಆ ಇದಿರಲಿಲ್ಲ. ಇಬ್ಬರು ಕೂತು ಶುರು ಮಾಡಿದ್ವಿ ಅಂತೂ. ಕೊನೆಗೆ ಸುಮಾರು ಆಯಿತು, ಸುಮಾರು ಹಾಡಿ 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 ಹಾಡ್ತಾ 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 ಆಯಿತು, ಸ್ವಲ್ಪ ಇನ್ನೂ ಸ್ವಲ್ಪ ಶುದ್ಧ ಮಾಡ್ಕೊಳ್ಳಿ, ಬಾಯಿ ಶುದ್ಧ ಮಾಡ್ಕೋಬೇಕು ಅಂತೆಲ್ಲ ಅಂದರು. ಅವತ್ತೇನು ನಮಗೆ ಹೆದರಿಕೆ ಅಂದರೆ ಹೆದರಿಕೆ, ಫಸ್ಟ್ ಅವ್ರದ್ದು ಬರಲಿ, ಎರಡನೇ ನಾವು ಮಾಡುವ, ಮೂರನೇ ಒಂದು ರೀತಿ ಇರುತ್ತಲ್ಲ. ಚೆನ್ನಾಗಿ ಹಾಡೋರು ಶೈಲಾ, ಮತ್ತು ಸಂಗೀತ ಜ್ಞಾನ ಇತ್ತಲ್ಲ ಇವನಿಗೆ ಯಾರಿಗೆ, ಚಂದ್ರಶೇಖರ, ಅವರಿಬ್ಬರು ಸಪೋರ್ಟಿವ್ ಸಿಂಗಿಂಗ್ ಆದರು.
ಚಂದ್ರು.
ಕೊನೆಗೆ ಎಲ್ಲ ಹಾಡೋದು ನಾವು ಕಲ್ತ್ವಿ, ಕುಣಿತಾನೆ ಹಾಡ್ತಿದ್ವಿ, ಅದೊಂದು ಮಜಾನೇ ಬೇರೆ ಅದು. ಹಾಗೆ ಎನರ್ಜಿ ಬರ್ತಿತ್ತು ಗೊತ್ತಿಲ್ಲ. ಆಮೇಲೆ ಫಾಸ್ಟ್ ಮಾಡುವಾಗ ಮೊದಲು ಎಲ್ಲರನ್ನೂ ಒಂಥರ ಇಂಪ್ರೂವೈಸೇಷನ್ ಮಾಡ್ದಂಗೆ ಮಾಡ್ತಾರಲ್ಲ, ಇವ್ರು ಆ ಥರ ಏನು ಮಾಡಿಲ್ಲ.
ಹೌದು,
ಒಂದು ಹಾಡಿಗೆ ನೀ ಹಿಂಗೆ ಮಾಡು, ಒಂದ್ಸಲ ನೀವಿಬ್ರು ಬನ್ನಿ ನೋಡೋಣ ಅಂತೆಲ್ಲ ಕಾರಂತರು ಇದು ಮಾಡಿದ್ರು. ನನಗೆ ಚೆನ್ನಪ್ಪನಿಗೆ ಇಬ್ಬರಿಗೆ ಕೂಡಿಸಿ ಒಂದ್ಸರಿ ಏನೋ ಒಂದು ಹಾಡಿಗೆ ಕುಣಿಸಿದ್ರು. ಅವರಿಗೇನೋ ಅನಿಸ್ತು, ಬಹುಶಃ ಈ ಎರಡು ಜೋಡಿ ಸರಿಯಾಗುತ್ತೆ ಅಂತ. ಅವನಿಗೆ ಸುಧಾಮ ಸುಧಾಮನ್ ಕೊಟ್ಟರು, ನನಗೆ ಕೃಷ್ಣ ಗಣಪತಿ ಹೆಗಡೆ ಅಂತ ಅನೌನ್ಸ್ ಮಾಡಿ ಇವ್ರಲ್ಲಿ ಇವರಿಗೂ ನನಗೆ ಕೃಷ್ಣ ಕೊಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಅಷ್ಟು ಇದಾಗಿತ್ತು. ಸಿದ್ದರಾಜ್ ಕಲ್ಯಾಣಕರ್ ಇದ್ದಿರೋ ತಮಾಷೆ ಅಂದರೆ, ಒಂದು ಐದಾರು ದಿವಸದ ಮೊದಲು ಕೃಷ್ಣ ನಾನೇ ಕಣ ಮಾಡೋದು. ಅವ್ರು ಈಗಲೂ ನೆನೆಸ್ಕೋತಾರೆ, ನಾವು ಈಗ ಅವ್ರು ಇಲ್ಲಲ್ಲ, ಒಂದು ದಿವಸ ಮತ್ತೆ ಅವಳು ಸಿಕ್ಕಾಗ, ಅಲ್ಲ ನೀವು ಯಾರು, ಇಲ್ಲ ನಾನು ಸ್ವಲ್ಪ ಕಂಪ್ನಿ ಶೈಲಿಲಿ ಬೇರೆ ಥರ ಮಾಡ್ತಾರೆ ಅಂದ್ಕೊಂಡಿದ್ದೆ, ಹಾಗಾಗಿ ಯಾವಾಗ ನಾನು ಸ್ವಲ್ಪ ಇದಾಗತ್ತಲ್ವಾ, ಎತ್ತರ ಇದ್ದೀನಿ ಒಂದು ಇಲ್ಲ ಹಂಗೆ ಅನ್ಕೊಂಡಿದ್ರು. ನಾನೇ ಅನ್ಕೊಂಡಿರಲಿಲ್ಲ, ನನ್ಗೆ ಬಹುಶಃ ಸುಧಾಮನ್ ಕೊಡ್ಬೋದು, ಇಲ್ಲ ಯಾವ್ದಾದ್ರು ಕೊಡ್ತಾರೆ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಸಿಕ್ಕಿದ ಅವಕಾಶ.
ಅವರು ಅಕ್ರೂರ ಮಾಡಿದ್ರಲ್ಲ ಆಮೇಲೆ.
ಇಲ್ಲ, ಅಕ್ರೂರ್ನ ವರ್ಷ ಬಾದಾಮಿ ಮಾಡ್ತಿದ್ದರು.
ಹಾಂ,
ಬಾದಾಮಿ ಫಸ್ಟ್ ಮಾಡಿದ್ದು. ಬಾದಾಮಿ, ರಾಧೆ ಇವಳು ಸುನಂದ, ಲಕ್ಷ್ಮೀ ಕಬ್ಬರಳ್ಳಿ ಇವರು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದರು. ನಟರಾಜ್ ಹೊನ್ನೊಳ್ಳಿ ಇದ್ನಲ್ಲ ಅವರು, ಮತ್ತು ಸಿದ್ದರಾಜ್ ಕಲ್ಯಾಣ್ಕರು ಅವರು ಇಬ್ಬರದ್ದು ಒಳ್ಳೆ ಜೋಡಿ ಆಗ್ತಿತ್ತು.
ಹೌದು.
ಟೀಮ್ ಎಫರ್ಟ್ ತುಂಬ ಇತ್ತು ಆವಾಗ. ಅದೇ ಸುಬ್ಬಣ್ಣ ಆ ನಾಟಕ ಇನ್ನೂ ರೆಡಿಯಾಗಿ ಇನ್ನೇನು ಹತ್ರಕ್ಕೆ ಬರ್ತಿರೋದಾಗಲೇ ಒಂದು ದಿವಸ ಟೀಮ್ ಜೊತೆಗೆ ಮಾತಾಡಿದರು. ಭಾರತದ ಯಾವುದೇ ರೆಪರ್ಟರಿಗೆ ಇದು ಕಡಿಮೆ ಅಲ್ಲ, ನಿಲ್ಲುವಂಥ ಒಂದು ಶಕ್ತಿ ಇದಕ್ಕಿದೆ ಈ ತಂಡಕ್ಕೆ, ಈ ನಾಟಕಕ್ಕೆ ಅಂತ ಹೇಳಿದ್ದು ಒಂದು ಬಹಳ ಅದು ನೆನಪನ್ನು ಉಳಿಯುವಂಥ ಮಾತು. ಕೃಷ್ಣ ಎಂಟ್ರಿ ನಾಟಕಕ್ಕೆ ಹದಿನೈದು ನಿಮಿಷ ಆದಮೇಲೆ ಬರ್ತಿತ್ತಲ್ಲ, ಅಷ್ಟರೊಳಗೆ ನಾಂದಿ ಈ ಥರದ ಹಾಡುಗಳು, ಜಗದಿ ಮಾಯೆ, ಆಮೇಲೆ ಬನ್ನಿ ಬನ್ನಿ ನೀಗರೆ, ಬರುತ್ತೀಯನೇ ನೋಡ, ಅದಕ್ಕಿಂತ ಮೊದಲಿಂದ ಎಲ್ಲ ಒಂದಷ್ಟು ನಡೀತಿತ್ತು. ಕೃಷ್ಣನ ಕೊಳಲಿನ ಕರೆ ಆಲಿಸು ತೊರೆ ತೊರೆ ಕೃಷ್ಣನ ಕೊಳಲಿನ ಕರೆ ಅದೆಲ್ಲ ಬರ್ತಿತ್ತಲ್ಲ.
ಕೊಳಲಿನ ಕರೆ.
ಆದ್ಮೇಲೆ ಕೊನೆಗೆ ಅದು ಅಗೋ ಮುರಳೀಧರ ಮುರಳೀಧರ ಅಗೋ ಮುರಳೀಧರ, ಈತನು ಮೆಚ್ಚೋ ಆತನು ಮೆಚ್ಚೋ, ಈ ಥರದೊಂದಷ್ಟು ಇದು ಬೇರೆ ಬೇರೆ ಸಾಹಿತ್ಯ ಇದೆ ಅಲ್ಲಿ. ಮನ ಹೆಚ್ಚಾರೆಂದಚ್ಚರಿಗೊಳುತ್ತಿರೆ ಹರೆಯ ಹಿಡಿದು ಕೊಳಲಿಗೆ ನಡೆಗೊಡುವಂ ಉದಾರ ರೂಪಂ ಆವನಿಮಂ ಬಲರಾಮನಲ್ಲದೆ ಆವನಿಮಂ ಅಗೋ ಟಟ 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 ಎನ್ನಿ ಕೊಳ್ಳಲಿದು ಕಾಡಿನ ಬಿದಿರು ಈ ಹುಲು ಕಡ್ಡಿಗೆ ಎನಿತೋ ಚದುರು ಇದರಿನ್ನಾನಪ್ಪೆನು ನಾದಮಯ ಈ ಬೃಂದಾವನ ಆನಂದಮಯ ಈ ಬೃಂದಾವನ ಆನಂದಮಯ. ಆಮೇಲೆ ಮುಂದೆ ಎನ್ನಿ ತಾಸೆಗಳು ಬಂತು. ಅದು ಒಂದು ಅಂದರೆ ಆ ರಿಹರ್ಸಲ್ ಸಮಯದಲ್ಲಿ ಅಷ್ಟು ದಿವಸನೂ ಬೇರೆ ಬೇರೆ ಹಾಡುಗಳು ನಡೆದು ನನ್ನ ಎಂಟ್ರಿ ಬರಲೇ ಇರಲಿಲ್ಲಾಗಿತ್ತು. ಆ ಹಾಡು ಬಂತು, ನೀನು ಎಂಟ್ರಿ ತಗೋಬೇಕು, ಬರಬೇಕು, ಸ್ವಲ್ಪ ಪುಟ್ ಪುಟ್ಟ ಹೆಜ್ಜೆ ಹಾಕೊಂಡು ಬಾ ಅಂತಂದರು. ಆಯಿತು ಅಂತ ನಾನು ಫಸ್ಟ್ ಅದನ್ನು ಎಂಟ್ರಿ ಕೊಟ್ಟೆ. ಫಸ್ಟ್ ಎಂಟ್ರಿಗೆ ಅವರಿಗೂ ಒಂಥರ ಏನೋ ಒಂದಾಯಿತು, ಸುತ್ತಮುತ್ತ ಇರೋ ನಮ್ಮ ಕಲಾವಿದರಿಗೂ ಒಂಥರ ರೋಮಾಂಚನ ಆಯಿತು. ಅದು ಅದು ಫಸ್ಟ್ ಅನುಭವ. ಆಮೇಲೆ ಇನ್ನೊಂದು ಸಾರಿ ಎಂಟ್ರಿ ಕೊಡು, ಹೀಗೆ ಮಾಡು ಅಂದರು. ಎರಡನೇ ಎಂಟ್ರಿ ಇನ್ನೂ ಒಂದು ಬೇರೆ ಮಜಾ ಸಿಕ್ತು. ಅಲ್ಲಿ ತನಕ ಕಾಯ್ತಿದ್ದ ಕೃಷ್ಣ ಬಂದಿರೋ ಎಂಟ್ರಿ ಇದೆಯಲ್ಲ, ಅದು ನನಗೂ ಒಂದು ಆ್ಯಕ್ಟ್ರಾಗಿ ಅದನ್ನ ನಾನು ಹಿಂಗೆ ಕೊಡ್ ಹಿಂಗೆ ಹೆಂಗೆ ಕೊಡ್ತೀನಿ, ನನಗೆ ಆತಂಕ ಇತ್ತು, ಅದು ಹೆಂಗಾಗುತ್ತೋ, ಏನು ಮಾಡ್ಬೋದು, ಹಿಂಗೆ ಮಾಡ್ಬೋದಾ ಅಂದರೆ. ಕಾರಂತರ ಹಾಡಿನ ಶೈಲಿಯನ್ನು ನನಗೂ ಗೊತ್ತಿರೋ ಯಕ್ಷಗಾನದ ನಡೆಗೆ ಹೊಂದಿಸ್ಕೊಂಡು ನಾನು ಅದನ್ನು ಕಸಿ ಮಾಡಿಕೊಂಡೆ. ಆಗ ಅದು ಹೊಂತಾ ಬಂತು. ನಿಧಾನ ಲಯದಲ್ಲಿ ಕೆಲವು ಸರಿ ಹೆಜ್ಜೆ ಹಾಕೋದು, ತ್ವರಿತಗತಿಯಲ್ಲಿ ಹೆಜ್ಜೆ ಹಾಕೋದು, ಆಮೇಲೆ ಆ ಹೆಜ್ಜೆ ಅಲ್ಲಿ ಹಾಡಿನ ಭಾವಕ್ಕೆ ಸರಿಯಾಗಿ ನನ್ನ ಒಳಗಡೆ ಆ ವಿಷಯಗಳನ್ನು ತುಂಬಿಕೊಂಡು ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದು, ಆ ಲಯ ಅದ್ರ ಲಯಕ್ಕೆ ಹೊಂದಿಸಿ, ಹಾಡಿನ ರಾಗ ಲಯಕ್ಕೆ ಹೊಂದಿಸಿ ಮಾಡ್ತಾ ಹೋದಾಗೆ ಅದು ಬೆಳೀತು ಪಾತ್ರ. ಅದರಲ್ಲಿ ನನಗೆ ನನ್ನ ಶಕ್ತಿಗಿಂತ ಕಾರಂತರ ಹಾಡಿಗಿರುವ ಟ್ಯೂನ್ ಇದೆಯಲ್ಲ, ಟ್ಯೂನ್ನ ಶಕ್ತಿ ಇದೆಯಲ್ಲ ಅದಕ್ಕೆ, ಅದೇ ಆ ನಾಟಕದ ಜೀವ. ಅದು ಅದಕ್ಕೆ ನಾವು ನ್ಯಾಯ ಕೊಟ್ಟೋ ಅಂತ ಕೊಟ್ಟಿರ್ತದ ಇದೀವೋ ಇಲ್ವೋ ಅಂತ ಅನುಮಾನಗಳು ನಮಗಿತ್ತು. ಅದು ಪ್ರದರ್ಶನ ಪೂರ್ತಿಗೊಂಡಾಗ ಎಲ್ರಿಗೂ ತುಂಬ ಇಷ್ಟ ಆಯಿತು. ಕುರ್ತಕೋಟಿಯವರು ಇನ್ನೂ ನಮ್ಮದು ಮಧ್ಯಂತರ ವಿರಾಮ ಆಗ್ಲೇ ಬಂದು ಎಲ್ಲರನ್ನೂ ತಪ್ಕೊಂಡು ಅಳಲಿಕ್ಕೆ ಹೇಳ್ತಿದ್ರು ಅವರು. ಅಂಥದ್ದೆಲ್ಲ ಒಂಥರ ಅದು ಬೇರೆ ರೀತಿಯ ಒಂದು. ಮತ್ತು ಅಂದರೆ ಕಾರಂತರು ಅದನ್ನು ಕೃಷ್ಣ ಅನ್ನೋದನ್ನು ಎಲ್ಲರೂ ಕೃಷ್ಣ, ಎಲ್ಲರೂ ರಾಧೆ. ಈ ನಾಟಕದ ಹೀರೋ ಯಾರು ಅಂತ ಕೇಳಿದ್ರೆ ಕೊಳಲು, ಆದರೆ ಅದು ಎಲ್ಲೂ ನುಡಿಸೋದು ಕೇಳೋದಿಲ್ಲ, ಕೊಳಲು ನುಡಿಸೋದಿಲ್ಲ. ಕೊಳಲಿನ ನಾದವನ್ನು ಒಂದು ಆಲಾಪಗಳ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ಅದರ ನೆನಪುಗಳು ಬರ್ತಿತ್ತು. ಹಾಗಾಗಿ ಅದು ಒಂದು ಕೊಳಲು ಇಲ್ಲದೇನೆ ಗೋಕುಲ ನಿರ್ಗಮನ ಆಗೋದಿದೆಯಲ್ಲ. ಇನ್ನು ಈಗ ಈಗೆಲ್ಲ ಯಾರು ಆದರೂ ಹಾಂ ಕೃಷ್ಣ ಅಂದ ತಕ್ಷಣ ಕೊಳಲು ಹಿಡಿಸಿ ಬಾರಿಸ್ತಾ ಇರೋದು ಹಿಂದ್ಗಡೆಯಿಂದ, ಆ ಥರದ ಒಂದು ಇದಕ್ಕೆ ಕಾರಂತರು ಮಾಡಲಿಲ್ಲಲ್ಲ, ಕ್ಲೀಶೆಗಳನ್ನು ಮಾಡಲೇ ಇಲ್ಲಲ್ಲ ಅವರು.
ಅವರು ಅವರು ಕೇ ಕೇಳಿದ್ರಂತೆ ಯಾರೋ, ಯಾಕೆ ಕೊಳಲು ನುಡಿಸ್ಲಿಲ್ಲ ಅಂತ. ಅದಕ್ಕೇನೋ ಹೇಳಿದ್ರಂತೆ, ಏನಾರು ನೆನಪಿದೆಯಾ?
ಅದಕ್ಕೆ ಹರಿಪ್ರಸಾದ್ ಚೌರಾಸಿನೇ ಬರಬೇಕು ಭಾರತದ. ಅಂದರೆ ನೀ ಕೊಳಲನ್ನ ಹಂಗೆ ಬಳಸ್ಕೊಂಡು ಹೊರಟ್ಬಿಟ್ರೆ ಅದು ಅದಕ್ಕೆ ಅಂಥ ಕಲಾವಿದರು ಬರಬೇಕಾಗತ್ತೆ, ಕೊಟ್ಟರೆ ಆ ಥರ ಕೊಡಬೇಕು. ಹಾಗಾಗಿ ಸುಮ್ಮನೆ ಇಲ್ಲಿ ಬಿದ್ರಂಡೆ ಊದಿಬಿಟ್ರೆ ಪ್ರಯೋಜನ ಆಗೋದಿಲ್ಲ ಅದು. ಹಾಗೆ ಅದು ಇಲ್ಲದೆ ಹೋದರೆ ಹೇಗಿರುತ್ತೆ ಅವು ಕೊಳಲು, ಯಾಕಂದರೆ ಹಾಡುಗಳಲ್ಲೆಲ್ಲ ಬರುತ್ತೆ ಕೃಷ್ಣನ ಕೊಳಲಿನ ಕರೆ, ಅವು ಅದೆಲ್ಲ ಬರುತ್ತೆ, ವರ್ಣನೆ ಬರುತ್ತೆ. ಅದನ್ನು ಪ್ರಾಕ್ಟಿಕಲಿ ಮಾಡೇ ತೋರಿಸ್ಬೇಕು ಅಂತಿಲ್ಲ. ಆದರೂ ಕೊನೆಗೆ ಒಂದೆರಡು ಸರಿ ಅದು ಕೊಳ ಕೃಷ್ಣ ಹೋದ್ಮೇಲೆ ಮತ್ತೊಬ್ಬರು ಬಂದು ಅದನ್ನು ಪ್ರಯತ್ನ ಮಾಡ್ತಾನೆ. ಅದೇ ಒಂಥರ ಒಳ್ಳೆಯ ಸಂಕೇತ. ಮತ್ತು ಅದು ಮುಂದುವರಿಯುತ್ತದೆ. ಕೃಷ್ಣನ ಒಂದು ಅಂದರೆ ಅದು ಒಂದು ಕೃಷ್ಣ ಮಹಾಭಾರತದ ಅಲ್ಲಿ ಇಲ್ಲಿಂದ ಗೋಕುಲ ಬಿಟ್ಟ ಮೇಲೆ ಮುಂದೆ ಅವನು ಚಕ್ರ ಶಂಖ ಕೊಳಲು ಮುಟ್ಲೇ ಇಲ್ಲ. ಈಗಲೂ ಕೆಲವರು ಕಂಪನಿ ನಾಟಕದಲ್ಲಿ ಕೃಷ್ಣನ ಪಾತ್ರಕ್ಕೆ ಕೊಳಲು ಹಿಡ್ಕೊ ಬಂದ್ಬಿಡ್ತಾರೆ. ಆದರೆ ಕೃಷ್ಣ ಕೊಳಲಲ್ಲೇ ಬಿಟ್ಟಾಗಿದೆ. ಹಾಗೆ ಅದು ಕೆಲವ್ರಿಗೆ ಕಲ್ಪನೆ ಇರೋದಿಲ್ಲ ಅದು. ಈಗ ನಾವು ನೋಡ್ತೇವೆ ಕಂಪನಿ ನಾಟಕಗಳಲ್ಲಿ ಬೇರೆ ಬೇರೆ ಕಡೆ ನಾಟಕ ಮಾಡಿದಾಗ ಹಿಂಗೆ ಬಂದು ಹಿಂಗೆ ನಿಂತಾಗೋಯ್ತು, ಅದು ಯಾಕೆ ಬರ್ತಾರೆ ಅಂತ ಗೊತ್ತಿಲ್ಲ. ಮತ್ತು ಕಟ್ಟಿಮನಿಯವರು ರಂಗಾಯಣದಲ್ಲೆಲ್ಲ ನಾಟಕ ಆದಾಗ ಕಾರಂತರು ಇಷ್ಟು ವರ್ಷ ಇದ್ದರು ನಮಗೆ ಮಾಡಿಸ್ಲಿಲ್ಲ, ನೀನಾಸಮಿ ಮಾಡಿಸ್ಬಿಟ್ರು, ನೀವೆಷ್ಟು ಎಂಥ ಲಕ್ಕಿ ಅಂದರು. ಅದರಲ್ಲೂ ನೀನಂತೂ ನಾವೆಲ್ಲ ಈ ಕೃಷ್ಣ ಅಂದ ತಕ್ಷಣ ನಾಜೂಕಾಗಿ ನಡೆಯೋದು, ಹಿಂಗೆ ಮಾಡೋದು ಅಷ್ಟೇ ಮಾಡೋ ಕೃಷ್ಣ ನೋಡಿದೆ. ಆದರೆ ಒಂದು ಕೃಷ್ಣನ ಶೋ ಅವನ ಶೌರ್ಯ ಸಾಮರ್ಥ್ಯ ಮತ್ತು ಅವನಲ್ಲಿರುವ ಎಲ್ಲ ಗುಣಗಳನ್ನು ಒಳಗೊಡಿಸಿ ನೀ ಅವನ್ನ ಪಾತ್ರ ತುಂಬಿಕೊಟ್ಟಿದೀಯಾ ಅಂಥೇಳಿ ಅವರೆಲ್ಲ ಅಪ್ರಿಷಿಯೇಟ್ ಮಾಡಿದರು. ಭಾಳ ಜನ ನಾನು ಕೃಷ್ಣ ಅಂತಲೇ ಕರಿತಿದ್ರು. ಆಮೇಲೆ ಆ ತಿರುಗಾಟ, ಆ ವರ್ಷ ತಿರುಗಾಟ ಮುಗಿದ ಮೇಲೆ ಒಂದು ಎರಡು ವರ್ಷ ಮತ್ತೆ ನಾನು ತಿರುಗಾಟದಲ್ಲಿದ್ದೆ.
ಹ್ಞೂ ಆದರೆ ಈ ಗೋಕುಲದಲ್ಲಿ ಮಧ್ಯಂತರಕ್ಕೆ ಊದ್ಗಡ್ಡಿ ಎಲ್ಲ ಬಳಸೋದಕ್ಕೆ ಅದು ಅದರದ್ದೊಂದು ಪ್ರಸಂಗ ಏನೋ ಬೇರೆ ನಮೂನಿ ಇದೆ ಅಂತ.
ಮಾಮ ಆ ಅಲ್ಲ, ಅದು ಮೊದಲು ಒಂದೋ ಎರಡೋ ಒಂದು ಕಡೆ ತಂದಿದ್ರು. ಆಮೇಲೆ ಹಚ್ಕೊ ಫುಲ್ ಇನ್ನೊಂದಿಷ್ಟು ಹಚ್ಕೊ ಬನ್ನಿ ಅಂದರು. ಹಚ್ಕೊ ಬನ್ನಿ ಅಂದರು. ಬರೀ ಹೊಗೆ ಮಾತ್ರ ಮೊದಲೇನೋ ಬಂತು. ಆಮೇಲೆ ಬೇಡ, ಒಬ್ಬೊಬ್ಬರು ಹಿಡ್ಕೊಳ್ಳಿ, ಒಬ್ಬೊಬ್ರು ಒಬ್ಬೊಬ್ರು ಹಿಡ್ಕೊಂಡು ಕುಣೀರಿ, ಎಷ್ಟು ಬೇಕಾದ್ರು ಹೇಗೆ ಬೇಕಾದ್ರು ಹೇಗೆ ಓಡಾಡಿಸಿ, ಮೇಲೆ ಓಡಿಸಿ, ಕೆಳಗಳಿಸಿ ಎಲ್ಲ ಮಾಡಿ ಓಡಾಡಲಿ ಅದು ಅಂಥೇಳಿ ಅದನ್ನ ನಂತರ ಡೆವಲಪ್ ಮಾಡಿದ್ರು. ಅದು ತುಂಬ ಒಳ್ಳೆಯ ಎಫೆಕ್ಟ್ ಕೊಡ್ತು. ಅದು ಮಿಂಚು ಹುಳುಗಳು ಮಾಯ ಆಗೋದು, ಮಿಂಚು ಮಿಂಚು ಹೋಗೋದು ಅಂದರೆ ಒಂಥರ ಗೋಕುಲ ನಿರ್ಗಮನದಲ್ಲಿ ಕೃಷ್ಣನೂ ಒಂಥರದ ಮಿಂಚು ಮಾಯ ಆಗ್ಬಿಡ್ತಾನಲ್ಲ ಗೋಕುಲದಿಂದ. ಅಲ್ಲಿ ತನಕ ಒಂದು ಮಿಂಚು, ಒಂದು ಅವ್ನು ಬಂದಾಗ ಒಂದು ಮಿಂಚಾಗ್ತಿತ್ತು. ಅದೇ ಅರ್ಥಕ್ಕೆ ಅಂತಲ್ಲ, ಟೋಟಲಿ ಅದೊಂದು ಕತ್ತಲೆಯಲ್ಲಿ ಓಡಾಡುವ ಬೆಳಕುಗಳು, ಸಣ್ಣ ಸಣ್ಣ ಬೆಳಕುಗಳು, ಅದನ್ನು ಭಾಳ ಚೆನ್ನಾಗಿ ಕ್ರಿಯೇಟ್ ಮಾಡಿತ್ತು.